ನಾವು ಇಂಡಿಯನ್ಸು, ನಮ್ಮದು ಅಂತ ಬಂದಾಗ ಯಾವುದನ್ನು ನಾವು ಬಿಟ್ಕೊಡಂಗಿಲ್ಲ. ಅಂಥದ್ರಾಗ ಹಬ್ಬ ಅಂತ ಬಂದ್ರೆ ಅದನ್ನು ಬಿಟ್ಕೊಡೋ ಮಾತೇ ಇಲ್ಲ. ಅದನ್ನು ಆಚರಣೆ ಮಾಡಲಿಲ್ಲ ಅಂದ್ರೆ ನಮ್ಮ ಜೀವನ ಕಂಪ್ಲೀಟ ಆಗಂಗಿಲ್ಲ. ಸೊ ನಮ್ಮ ಜೋಡಿ ನೀವು ಹಬ್ಬ ಸೆಲೆಬ್ರೇಟ್ ಮಾಡಂತ್ರಿ ಬರ್ರಿ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.
ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ.
ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈ ತುತ್ತಿನ ಊಟವೇ.